ಮೀ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಲವತ್ತೊಂಬತ್ತನೇ ಪೇಜ್ನಲ್ಲಿರುವಂತಹ ಲೆಕ್ಕಾಚಾರಗಳನ್ನು ಮಾಡಿದ್ದೀವಿ ರೀ. ಅದರೊಳಗೆ ಅರ್ಧ ಬಿಟ್ಟಿದ್ದೀವಿ, ಈಗಿನ ವಿಡಿಯೋ ಒಳಗೆ ಅದನ್ನ ಕಂಪ್ಲೀಟ್ ಮಾಡ್ತೀವಿ ನೋಡಿರಿ. ಜೆ ಪ್ರಶ್ನೆ ರೀ, ಇದು ಬ್ರಹ್ಮಗುಪ್ತ ವಿಧಾನದಿಂದ ಬಳಸಿಕೊಂಡು ಭಿನ್ನರಾಶಿ ಕೂಡು ಅಂತ ಐತ್ರಲ್ಲ, ಅದರೊಳಗಿಂದ ಜೆ ಪ್ರಶ್ನೆ ರೀ. ಜೆ ಪ್ರಶ್ನೆಯನ್ನು ಹೆಂಗೆ ಬಿಡಿಸೋದು ನೋಡ್ರಿ. ಇಲ್ಲಿ ಛೇದ ಒಳಗೆ ಮೂರು ಏಳು ಐತಿ, ಅದರ ಸಂಬಂಧ ಏನು ಮಾಡ್ರಿ, ಛೇದಗಳ ಗುಣಲಬ್ಧ ಮಾಡಿಬಿಡ್ರಿ. ಛೇದಗಳ ಛೇದಗಳ ಸಾರಿ ಛೇದಗಳ ಗುಣಲಬ್ಧ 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 ಮಾಡ್ರಿ ಅಂದ್ರೆ ಏನು ಬರ್ತೈತಿ, ಮೂರು ಇಂಟು ಏಳು ಬರ್ತೈತಿ. ಹಾಂ, ನೀವು ಲಸ ತೆಗೆದ್ರೂ ಸೇಮ ಬರ್ತೈತಿ ರೀ. ಹ್ಞೂ ಏಳು ಮೂರಲೆ ಇಪ್ಪತ್ತೊಂದು, ಹ್ಞೂ ಏಳು ಮೂರಲೆ ಇಪ್ಪತ್ತೊಂದು ಆತು. ಎಂಟು divided by three into dash is equal to ಎಷ್ಟು ಬರ್ಬೇಕು ನಮಗೆ, ಇಪ್ಪತ್ತೊಂದು ಬರ್ಬೇಕು. ಆಮೇಲೆ two divided by seven into dash is equal to ಇಪ್ಪತ್ತೊಂದು ಬರ್ಬೇಕು ನಮಗೆ. ಹ್ಞೂ ಏಳು ಎಷ್ಟಲೇ ಇದನ್ನ ಮೂರು ಎಷ್ಟಲೇ ಇಪ್ಪತ್ತೊಂದು ರೀ, ಏಳು ಮೂರಲೇ ಇಪ್ಪತ್ತೊಂದು, ಎಂಟು ಏಳೆ ಐವತ್ತಾರು. ಹ್ಞೂ ಇನ್ನು ಏಳು ಎಷ್ಟಲೇ ಇಪ್ಪತ್ತೊಂದು, ಏಳು ಮೂರಲೇ ಏಳು ಏಳು ಮೂರಲೇ ಇಪ್ಪತ್ತೊಂದು, ಮ್ಯಾಲ ಮೂರು ಬರ್ತೈತಿ, ಮೂರು ಎರಡಲೇ ಆರು. ಇನ್ನು ಇವನ್ನೆರಡು ಕೂಡಿಸ್ಬೇಕು. ಐವತ್ತಾರು ಪ್ಲಸ್ ಐವತ್ತಾರು ಡಿವೈಡೆಡ್ ಬೈ ಇಪ್ಪತ್ತೊಂದು ಪ್ಲಸ್ ಆರು ಡಿವೈಡೆಡ್ ಬೈ ಇಪ್ಪತ್ತೊಂದು, ಆರು ಆರು ಹನ್ನೆರಡು ಆಕೈತಿ ರೀ. ಅದು ಏನಾಕೈತಿ, ಅರವತ್ತೆರಡು ಡಿವೈಡೆಡ್ ಬೈ ಇಪ್ಪತ್ತೊಂದು ಆಕೈತಿ. ಹ್ಞೂ ಹಂಗಾರೆ ಏನು ಬರಿಬೇಕು ರೀ, eight divided by three plus two divided by ಸೆವೆನರ ಮೊತ್ತ ಮೊತ್ತ ಎಷ್ಟಾಕೈತಿ, ಮೊತ್ತ ಎಷ್ಟಾಕೈತಿ ರೀ, ಅರವತ್ತೆರಡು ಡಿವೈಡೆಡ್ ಬೈ ಇಪ್ಪತ್ತೊಂದು ಈ ರೀತಿ ಆಕೈತಿ. ಇನ್ನು ಕೆ ರೀ, ಕೆ ಒಳಗೆ ಎಷ್ಟದಾವು, ಮೂರು ಭಿನ್ನರಾಶಿಗಳದಾವು. ಅದನ್ನು ಏನು ಮಾಡೋಣ, ಲಸ ತೆಗೀನು. ನಾಲ್ಕು ಮೂರು ಮತ್ತು ಐದು. ಹಾಂ, ಎರಡು ಎರಡಲೇ ಎರಡರಲ್ಲೇ ಬೇಡ್ರಿ, ಸುಮ್ಮ ಡೈರೆಕ್ಟ ನಾಲ್ಕರಲ್ಲೇ ಹೊಡೋದು. ನಾಲ್ಕು ಒಂದಲೇ ನಾಲ್ಕು, ಈ ಮೂರ ಮತ್ತು ಐದು ಇದಕ್ಕಿದ್ದಂಗೆ ಇಡ್ರಿ, ಮೂರು ಒಂದಲೇ ಮೂರ, ಮೂರ ಇದು ಐದು ಇದಕ್ಕಿದ್ದಂಗೆ ಇಡ್ರಿ, ಐದು ಒಂದಲೇ ಐದು, ಐದು ಒಂದಲೇ ಐದು, ಇದು ಒಂದಾತು ಇದು ಒಂದಾತು. ಹಂಗಾರೆ ಈ ರೀತಿಯಾಗಿ ಬರಿಬೋದು ರೀ. ನಾಲ್ಕು ಇಂಟು ಮೂರು ಇಂಟು ಐದು, ನಾಲ್ಕು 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 ಎಂಟು ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಹನ್ನೆರಡು ಐದಲೇ ಎಷ್ಟು ಆಕತಿ, ಅರವತ್ತು ಆಕತಿ. ಹ್ಞೂ ನೋಡ್ರಿ, ಏನು ಕೂಡಿಸ್ಬೇಕಾಗೈತಿ. Three divided by four into dash is equal to dash ಅರವತ್ತು. ಹ್ಞೂ one divided by three into dash is equal to ಮತ್ತು ಅರವತ್ತು plus one divided by five into dash is equal to ಅರವತ್ತು. ಹ್ಞೂ ನೋಡಿರಿ, ಹದಿನೈದು ನಾಲ್ಕಲೆ ಅರವತ್ತು ನೋಡ್ರಿ, ಹದಿನೈದು ಮೂರು ಹದಿನೈದು ಅಂದರೆ ನಲ್ವತ್ತೈದು ಆಕೈತಿ. ಹ್ಞೂ ಏನು ನೋಡ್ರಿ, ಇದಷ್ಟ one divided by three into one divided by six ಅಂತ ಬರ್ತೈತಿ.
ಈ ಕ್ವಶನ್ ರಿಪೀಟ್ಗಳಾಗ್ಯಾವ ರೀ. ಇದು ಇದೇಗ ಆಲ್ರೆಡಿ ಎಷ್ಟು ರೀ, ಇ ಮತ್ತು ಕೆ ಎರಡು ಸಮ್ ಸೇಮ್ ಅದಾವ ನೋಡ್ರಿ, ಎರಡು ಸೇಮ್ ಅದಾವ. ಇದು ಇಪ್ಪತ್ತರಲ್ಲೇ ಹೋಕೈತಿ, ಇದು ಇಪ್ಪತ್ತರಲ್ಲೇ ಹೋಕೈತಿ, ಇಪ್ಪತ್ತಾತು. ಆಮೇಲೆ ಇದನ್ನ ಅರವತ್ತು ಅರವತ್ತು ಆಕೈತಿ. ಎಷ್ಟು ರೀ? ಹನ್ನೆರಡು, ಹನ್ನೆರಡು ಐದಲೇ ಅರವತ್ತ, ಇದು ಹನ್ನೆರಡು ಆಕೈತಿ. ಇದನ್ನೆಲ್ಲ ಕೂಡಿಸಿದಾಗ ಏನಾಕೈತಿ? ನಲ್ವತ್ತೈದು ಡಿವೈಡೆಡ್ ಬೈ ಅರವತ್ತು ಪ್ಲಸ್ ಇಪ್ಪತ್ತು ಡಿವೈಡೆಡ್ ಬೈ ಅರವತ್ತು ಪ್ಲಸ್ ಹನ್ನೆರಡು ಡಿವೈಡೆಡ್ ಬೈ ಅರವತ್ತು. ಇದು ಸೇಮ್ ಪ್ರಶ್ನೆ ಐತ್ರಿ. ನಲ್ವತ್ತೈದು ಪ್ಲಸ್ ಇಪ್ಪತ್ತು ಅರವತ್ತೈದು ಆಕೈತಿ. ಅರವತ್ತೈದು ಅರವತ್ತೈದು ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೇಳು ಎಪ್ಪತ್ತೇಳು ಡಿವೈಡೆಡ್ ಬೈ ಅರವತ್ತು ಡಿವೈಡೆಡ್ ಬೈ ಅರವತ್ತು. ಹಿಂಗಾರೆ ಏನು ಬರೀತೀರಿ? Three divided by four plus one divided by three plus one divided by five ರ ಮೊತ್ತ ಮೊತ್ತ ಎಷ್ಟಾಕೈತಿ? ಸೆವೆಂಟಿ ಸೆವೆನ್ ಡಿವೈಡೆಡ್ ಬೈ ಅರವತ್ತಾಕೈತಿ. ಹ್ಞೂ ಇನ್ನು ನೆಕ್ಸ್ಟ್ ಪ್ರಶ್ನೆ ರೀ. ನೆಕ್ಸ್ಟ್ ಪ್ರಶ್ನೆ ಎಲ್ಲ ರೀ. ಹ್ಞೂ ಇದು ಛೇದಗಳ ಛೇದಗಳ ಗುಣಲಬ್ಧ ಗುಣಲಬ್ಧ ಛೇದಗಳ ಗುಣಲಬ್ಧ ಮಾಡ್ರೆ ಏನು ಬರ್ತೈತಿ? ಮೂರು ಇಂಟು ಐದು ಇಂಟು ಏಳು ಬರ್ತೈತಿ. ಹಾಂ, ಮೂರು ಐದಲೇ ಹದಿನೈದು, ಹದಿನೈದು ಏಳೆ ಹದಿನೈದು ಏಳೆ ನೂರ ಐದು ಬರ್ತೈತಿ. ಹ್ಞೂ ಏನೇನು ಮಾಡಬೇಕು? ಎಲ್ಲಕ್ಕೂ ಗುಣಾಕಾರ ಮಾಡಬೇಕು. Two dash is equal to ನೂರ ಐದು. ಹ್ಞೂ ಇನ್ನು four divided by five into dash is equal to ನೂರ ಐದು. ಹ್ಞೂ ಇನ್ನು three divided by seven into dash ಇದು ನೂರ ಐದು. ಹ್ಞೂ ಹಿಂಗೆ ಬತ್ರಿ. ಗುಣಾಕಾರ ಮಾಡ್ಬೇಕು ರೀ. ಮೂವತ್ತೈದು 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 ಇಂಟು ಮೂವತ್ತೈದು ಇಂಟು ಎರಡು ಮಾಡ್ರಾಗ ಎಷ್ಟು ಬರ್ತೈತೆ ರೀ? ಎಪ್ಪತ್ತು ಬರ್ತೈತಿ. ಹ್ಞೂ ಇನ್ನು ಐದು ಎಷ್ಟಲೇ ನೂರ ಐದು, ಐದು ಇಪ್ಪತ್ತೊಂದಲೇ ನೂರ ಐದು ರೀ. ಐದು ಇಪ್ಪತ್ತೊಂದಲೇ ನೂರ ಐದು. ಹಾಂ, ಒಂದು ನಾಲ್ಕಲೆ ಎಂಬತ್ನಾಲ್ಕು, ಇಪ್ಪತ್ತೊಂದು ನಾಲ್ಕಲೆ ಸಾರಿ ಇಲ್ಲಿ ಇಪ್ಪತ್ತೊಂದು ಬರ್ತೈತಿ, ಇಪ್ಪತ್ತೊಂದು ನಾಲ್ಕಲೆ ಎಂಬತ್ನಾಲ್ಕು. ಇನ್ನು ಏಳು ಎಷ್ಟಲೇ ನೂರ ಐದು ರೀ? ಏಳು ಐದು, ಏಳು ಹದಿನೈದಲೇ ನೂರ ಐದು, ಇಲ್ಲಿ ಹದಿನೈದು ಬರ್ತೈತಿ. ಅವಾಗ ಏನು ಮಾಡ್ತೈತಿ ರೀ? ಹದಿನೈದು ಇಂಟು ಮೂರು ಹದಿನೈದು ಒಂದು ಹದಿನೈದು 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 ಮೂರಲೆ ನಲ್ವತ್ತೈದು ಆಕೈತಿ. ಹ್ಞೂ ಇನ್ನು ಇವನ್ನೆಲ್ಲ ಕೂಡಿಸ್ಬೇಕು. ಎಪ್ಪತ್ತು ಡಿವೈಡೆಡ್ ಬೈ ನೂರ ಐದು ಪ್ಲಸ್ ಎಂಬತ್ನಾಲ್ಕು ಡಿವೈಡೆಡ್ ಬೈ ನೂರ ಐದು ಪ್ಲಸ್ ನಲ್ವತ್ತೈದು ಡಿವೈಡೆಡ್ ಬೈ ನೂರ ಐದು ಮಾಡಿದಾಗ ಎಷ್ಟು ಬರ್ತೈತೆ ರೀ? ಪ್ಲಸ್ ಎಂಬತ್ನಾಲ್ಕು ಪ್ಲಸ್ ನಲ್ವತ್ತೈದು ಮಾಡಿದಾಗ ಎಷ್ಟು ಬರ್ತೈತೆ ಅಂದ್ರೆ ಇಲ್ಲಿ ಡಿವೈಡೆಡ್ ಬೈ ನೂರ ಐದು ಬರಿಬೇಕು ರೀ. ನೂರ ಐದು ಬರತ್ತಂದ್ರೆ ನೂರ ತೊಂಬತ್ತೊಂಬತ್ತು ಬರ್ತೈತಿ. ಹಂಗಾದ್ರೆ ಏನು ಬರಿಬೇಕು? Two divided by three plus four divided by five plus three divided by seven ರ ಮೊತ್ತ ಮೊತ್ತ is equal to ನೂರ ತೊಂಬತ್ತೊಂಬತ್ತು ಡಿವೈಡೆಡ್ ಬೈ ನೂರ ಐದು ಈ ರೀತಿಯಾಗಿ ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆ ರೀ. ಮುಂದಿನ ಪ್ರಶ್ನೆ ಎಲ್ಲ ಆದ ಬಳಿಕ ಎಮ್ ಅಂತ ಒಂದು ಐತ್ರಿ. ಎಮ್ ಏನೈತಿ ಎಮ್ ಏನೈತಿ nine divided by two plus five divided by four plus seven divided by six ಅಂತ ಐತಿ. ಹ್ಞೂ ನೋಡಿರಿ ಇಲ್ಲಿ ಎರಡು ನಾಲ್ಕು ಆರು, ಇದ್ರದ ಲಸ ತೆಗೆದು ಬಿಡ್ರಿ. ಎರಡು ನಾಲ್ಕು ಆರು ಲಸ ತೆಗೆದ್ರೆ ಏನು ಬರ್ತೈತಿ? ಎರಡು ಒಂದ್ಲೆ ಎರಡು ರೀ, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಮತ್ತು ಎರಡನ್ ಮಗ್ಯಾಗ ಹೋಕ್ಕತಿ, ಎರಡು ಒಂದ್ಲೆ ಒಂದ್ಲೆ ಎರಡು ಆಕೈತಿ. ಹ್ಞೂ ಇನ್ನು ಮೂರು ಉಳಿತಿ ಇಲ್ಲಿ, ಮೂರು ಒಂದ್ಲೆ ಮೂರು ಆಕೈತಿ. ಎರಡು ಎರಡು ಇನ್ನು ಎರಡು ಎಂಟು ಎರಡು ಎಂಟು ಮೂರು ಮಾಡಿದಾಗ ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಹ್ಞೂ ಈ ರೀತಿಯಾಗಿ ಬರ್ತೈತಿ. ಇನ್ನು ಏನು ಮಾಡಿರಿ, ಒಂಬತ್ತು divided by two into dash is equal to ಹನ್ನೆರಡು ಬರ್ಬೇಕ್ರಿ ನನಗೆ. ಹ್ಞೂ ಐದು ಡಿವೈಡೆಡ್ ಬೈ ನಾಲ್ಕು into dash is equal to ಹನ್ನೆರಡು ಬರ್ಬೇಕ್ರಿ. ಹ್ಞೂ ಏಳು ಡಿವೈಡೆಡ್ ಬೈ ಆರು into dash is equal to ಹನ್ನೆರಡು ಬರ್ಬೇಕು. ಹ್ಞೂ ಅಂದ್ರೆ ಏನು ಮಾಡ್ಬೇಕ್ರಿ ಈಗ ಹನ್ನೆರಡು ಬರ್ಬೇಕಂದ್ರೆ ನಮಗೆ ಆರು ಎರಡಲೇ ಹನ್ನೆರಡು ಬರ್ತೈತಿ, ಒಂಬತ್ತಾರಲೆ ಐವತ್ನಾಲ್ಕು ಆತು. ಹ್ಞೂ ಈಗ ನಾಲ್ಕು ಮೂರಲೆ ಹನ್ನೆರಡು ಆಕೈತಿ, ಐದು ಮೂರಲೆ ಹದಿನೈದು ಆಕೈತಿ. ಹ್ಞೂ ಆರು ಬರ್ಬೇಕಂದ್ರೆ ಆರು ಎರಡಲೆ ಹನ್ನೆರಡು, ಇಲ್ಲಿ ಎರಡು ಬರ್ತೀವಿ, ಏಳು ಎರಡಲೆ ಹದಿನಾಲ್ಕು. ಈಗ ಇವನ್ನೆಲ್ಲ ಕೂಡಿಸ್ಬೇಕ್ರಿ. ಐವತ್ನಾಲ್ಕು ಡಿವೈಡೆಡ್ ಬೈ ಹನ್ನೆರಡು ಪ್ಲಸ್ ಹದಿನೈದು ಡಿವೈಡೆಡ್ ಬೈ ಹನ್ನೆರಡು ಪ್ಲಸ್ ಹದಿನಾಲ್ಕು ಡಿವೈಡೆಡ್ ಬೈ ಹನ್ನೆರಡು, ಇವನ್ನೆಲ್ಲ ಕೂಡಿಸ್ರೆ ಎಷ್ಟಾಕೈತಿ ನೋಡ್ರಿ. ಇದು ಹನ್ನೆರಡು ಹನ್ನೆರಡು ಇದಕ್ಕಿದ್ದಂಗೆ ಇಟ್ಟು ಬಿಡ್ರಿ. ಎಂಬತ್ತ್ಮೂರು ಇಂಟು ಹನ್ನೆರಡು ಬರ್ತೈತೆ ರೀ. ಇನ್ನು ಆನ್ಸರ್ ಏನು ಬರೀದ್ರಿ, ಒಂಬತ್ತು ಡಿವೈಡೆಡ್ ಬೈ ಎರಡು ಪ್ಲಸ್ ಐದು ಡಿವೈಡೆಡ್ ಬೈ ನಾಲ್ಕು plus seven divided by six ರ ಮೊತ್ತ ಮೊತ್ತ ಎಷ್ಟು ಬರ್ತೈತಿ? ಎಂಬತ್ತ್ಮೂರು ಡಿವೈಡೆಡ್ ಬೈ ಹನ್ನೆರಡು ಬರ್ತೈತಿ. ಹ್ಞೂ ಇನ್ನು ಮುಂದೆ ಇದ್ರೊಳಗೆ ಯಾವ್ದು ಸಂಕ್ಷಿಪ್ತ ರೂಪ ಬರಂಗಿಲ್ಲ ರೀ. ಎಮ್ ಮತ್ತು ಎಲ್ ಮತ್ತು ಕೆ ಮತ್ತು ಜೆ ಒಳಗೆ ಸಂಕ್ಷಿಪ್ತ ರೂಪ ಮಾಡಕ್ಕೆ ಬರಂಗಿಲ್ಲ. ಇವೇನು ಆನ್ಸರ್ ಅದಾವ್ರಲ್ಲ ಇವ ಫೈನಲ್ ಆನ್ಸರ್ ಇರ್ತೈತಿ, ಸಂಕ್ಷಿಪ್ತ ರೂಪ ಮಾಡಕ್ಕೆ ಬರಂಗಿಲ್ಲ. ಮುಂದಿನ ಪ್ರಶ್ನೆ ರೀ ನೋಡ್ರಿ, ರಹೀಮ್ ಹಸಿರು ಬಣ್ಣವನ್ನು ತಯಾರಿಸ ತಯಾರು ಮಾಡಕ್ಕೆ ಹಳದಿ ಬಣ್ಣ ಹಳದಿ ಬಣ್ಣ ಹಳದಿ ಬಣ್ಣ ಎಷ್ಟು ಯೂಸ್ ಮಾಡತ್ತನ್ರಿ? Two divided by three litre. ಹಾಂ ಹಂಗೆ ಎಷ್ಟು ರೀ ನೀಲಿ ಬಣ್ಣ ನೀಲಿ ಬಣ್ಣ ಎಷ್ಟು ಹಾಕ್ಯಾನ್ರಿ? ಎಷ್ಟು ಹಾಕ್ಯಾನು? Three divided by four litre ಹಾಕ್ಯಾನು. ಹ್ಞೂ ಈಗ ಹಾಂ ಬಣ್ಣದೊಂದಿಗೆ ಬೆರೆಸುತ್ತಾನೆ, ಇವನ್ನೆರಡು ಕೂಡಿಸ್ತಾನತ್ತ ರೀ. ಅವನು ತಯಾರಿಸಿದ ಹಸಿರು ಬಣ್ಣ, ಇವನ್ನೆರಡು ಕೂಡಿಸಿದ್ರೆ ಹಸಿರು ಬಣ್ಣ ಆಕೈತತ್ತ. ಅದ್ರದ್ದು ಟೋಟಲ್ ಎಷ್ಟೈತಿ ಕೇಳತ್ತಾನ ನೋಡ್ರಿ. ಅಂದ್ರೆ ಏನು ಮಾಡ್ಬೇಕ್ರಿ ಈಗ ಇಲ್ಲಿ ನಾವು two divided by three Plus three divided by four ಮಾಡಬೇಕು. ಹ್ಞೂ ಈಗ ನೋಡ್ರಿ, ಇವನ್ನ ಕೂಡಿಸ್ಬೇಕಂದ್ರೆ ಇಲ್ಲಿ ಛೇದಗಳು ಸಮ ಇಲ್ಲ. ಛೇದಗಳು ಸಮವಾಗಬೇಕಂದ್ರೆ ಛೇದಗಳ ಗುಣಲಬ್ಧ ಕಂಡುಹಿಡಬೇಕು. ಛೇದಗಳ ಗುಣಲಬ್ಧ ಗುಣಲಬ್ಧ ಎಷ್ಟಾಕತ್ರಿ? ಛೇದಗಳ ಗುಣಲಬ್ಧ ಮಾಡಿದಾಗ ನಾ ಮೂರು ಇಂಟು ನಾಲ್ಕು ಮಾಡಿದಾಗ ನಾಲ್ಕು ಮೂರಲೆ ಹನ್ನೆರಡು ಆಕೈತಿ. ಹಂಗಾರೆ ಇದನ್ನೇನು ಮಾಡ್ಕೊನು, two divided by three into dash is equal to ಹನ್ನೆರಡು. ಹ್ಞೂ ಆಮೇಲೆ three divided by four into dash is equal to ಹನ್ನೆರಡು. ಹ್ಞೂ ಹಂಗಾರೆ ಏನಾತ ಇದು ಏನಾಕತ್ರಿ, ಎಷ್ಟು ಮೂರು ಎಷ್ಟಲೆ ನಾಲ್ಕು ಮೂರಲೆ ಹನ್ನೆರಡು ರೀ, ನಾಲ್ಕು ಎರಡಲೆ ಎಂಟು ಆಕೈತಿ. ಹಾಂ ನಾಲ್ಕು ಎಷ್ಟಲೆ ಹನ್ನೆರಡು ರೀ, ನಾಲ್ಕು ಮೂರಲೆ ಹನ್ನೆರಡು, ಮೂರು ಮೂರಲೆ ಒಂಬತ್ತು ಆಕೈತಿ. ಎಂಟು ಡಿವೈಡೆಡ್ ಬೈ ಹನ್ನೆರಡು ಪ್ಲಸ್ ಒಂಬತ್ತು ಡಿವೈಡೆಡ್ ಬೈ ಹನ್ನೆರಡು. ಯಾಕಂದರೆ ಈಗ ನೋಡ್ರಿ ಛೇದಗಳು ಸೇಮ್ ಅದು, ಛೇದಗಳು ಸೇಮ್ ಆದ್ರೆ ನಾವು ಡೈರೆಕ್ಟ್ ಕೂಡಿಸ್ಬೋದು. ಎಂಟು ಎರಡಲೆ ಹದಿನಾರು, ಒಂದು ಹದಿನೇಳು ಆಕೈತಿ. ಹಂಗಾದ್ರೆ ಏನು ರೀ ರಹೀಮ್ ಅಂದ್ರೆ ಅವ್ರೇನು ಕೇಳ್ಯಾರ, ಅವನು ತಯಾರಿಸಿದ ಹಸಿರು ಬಣ್ಣದ ಪ್ರಮಾಣ. ಹ್ಞೂ ಏನು ರೀ ಹಸಿರು ಬಣ್ಣದ ಪ್ರಮಾಣ ಅಂದ್ಬಿಡ್ರಿ. ಹಸಿರು ಇದು ಆನ್ಸರ್ ರೀ. ಹಸಿರು ಬಣ್ಣದ ಹಸಿರು ಬಣ್ಣದ ಪ್ರಮಾಣ ಹಸಿರು ಬಣ್ಣದ ಪ್ರಮಾಣ ಎಷ್ಟೈತ್ರಿ? ಹದಿನೇಳು ಡಿವೈಡೆಡ್ ಬೈ ಹನ್ನೆರಡು ಲೀಟರ್ ಲೀಟರ್ ಐತಿ. ಹ್ಞೂ ಮುಂದಿನ ಪ್ರಶ್ನೆ ನೋಡ್ರಿ. ಪ್ರಶ್ನೆ ಮೂರು, Geetha two divided by five metre ಕಸೂತಿ ಅಂದ್ರೆ ಏನು ರೀ? ಲೇಸ್ ಅಂದಂಗೆ. ಏನು ರೀ? ಲೇಸ್ ಅಂದಂಗೆ. ಲೇಸ್ ರೀ ಪಟ್ಟಿಯನ್ನು ಖರೀದಿಸ್ತಾಳಂತ. ಶಮಿ ಶಮೀಮ್ ಏನು ರೀ three divided by four metre ಕಸೂತಿಯನ್ನು ತೊಗೋತಾರಂತ ರೀ. ಅಂದರೆ ಇಬ್ಬರು ಒಂದೊಂದು ಲೇಸ್ ತೊಗೋತಾರೆ. ಹ್ಞೂ ಮತ್ತು ಏನೈತಂದ್ರೆ ರೀ, ಒಂದು ಮೀಟ್ರ್ ಸುತ್ತಳತೆ ಹೊಂದಿರುವ ಅಂದ್ರೆ ಇದ್ರದ್ದು ಸುತ್ತಳತೆ ಎಷ್ಟಾಗಬೇಕು, ಒಂದು ಮೀಟ್ರ್ ಇರುವಂತಹ ಒಂದು ಟೇಬಲ್ ಐತಂತ. ಆ ಟೇಬಲ್ಗೆ ಆ ಲೇಸ ಪೂರ್ಣವಾಗಿ ಹಾಕೈತೋ ಇಲ್ಲೋ ಅಂತ ನೋಡಬೇಕಾಗೈತಿ. ಹ್ಞೂ ಪೂರ್ಣವಾಗಿ ಬಾರ್ಡರ್ ಹಾಕಲು ಖರೀದಿಸಿದಳು. ಇಬ್ಬರು ಖರೀದಿಸ ಕಸೂತಿಯ ಒಟ್ಟು ಉದ್ದವನ್ನು ಕಂಡುಹಿಡಿರಿ. ಒಟ್ಟು ಅಂದ್ರೆ ಕೂಡಿಸ್ಬೇಕ್ರಿ. ಇಡೀ ಬಾರ್ಡರ್ಗೆ ಕಸೂತಿ ಪಟ್ಟಿಯ ಸಾಕಾಗುತ್ತದೆಯೇ ಅಂದ್ರೆ ಈಗ ಅವ್ರಿಬ್ರು ಖರೀದಿಸ್ಯಾರ್ರಿ, ಈ ಪ ಈ ಟೇಬಲ್ಕ ನಡೀತೈತೋ ಇಲ್ಲೋ ಅಂದ್ರೆ ಸಾಲ್ತೈತೋ ಇಲ್ಲೋ ಅಂತ ಕೇಳ್ಯಾರ. ನೋಡ್ರಿ ಹೆಂಗೆ ಮಾಡೋದು ಅಂತ. ಗೀತಾ ಸಾರಿ ಗೀತಾ ಖರೀದಿಸಿದ ಖರೀದಿಸಿದ ಲೇಸು ಲೇಸ್ ಎಷ್ಟೈತ್ರಿ? ಟೂ ಡಿವೈಡೆಡ್ ಬೈ ಫೈವ್ ಐತಿ. ಹ್ಞೂ ಅದ ಯಾರ್ರೀ? ಶಮೀಮ್ ಶಮೀಮ್ ಖರೀದಿಸಿದ ಖರೀದಿಸಿದ ಲೇಸ್ ಎಷ್ಟೈತ್ರಿ? ಲೇಸ್ ಎಷ್ಟೈತಿ? ತ್ರೀ ಡಿವೈಡೆಡ್ ಬೈ ಫೋರ್ ಐತಿ. ಹ್ಞೂ ಹಿಂಗೆ ಎರಡು ಲೇಸ್ ಅದಾವ್ರಿ. ಇವನ್ನೆರಡು ಕೂಡಿಸ್ಬೇಕು ಈಗ ನಾವು ಇದನ್ನು. ಹಂಗಾರೆ ಕೂಡ್ಸ್ರೆ ಹೆಂಗೆ ಆಕೈತಿ? Three divided by five plus three divided by four ಕೂಡಿಸ್ಬೇಕ್ರಿ. But ಏನು ರೀ ಇಲ್ಲಿ ಛೇದಗಳು ಬೇರೆ ಬೇರೆ ಅದಾವೆ. ಹಂಗಾರೆ ಇದ್ರದ ಎಲ್ ಸಿ ಎಮ್ ತೊಗೊಂಬಿಡ್ರಿ. ಹ್ಞೂ ಐದು ಡಿವೈಡೆಡ್ ಬೈ ನಾಲ್ಕು, ಐದು ಒಂದಲೇ ಐದು ರೀ, ನಾಲ್ಕು ಬಂತು ರೀ, ನಾಲ್ಕು ಒಂದಲೇ ನಾಲ್ಕು, ಐದು ಇಂಟು ನಾಲ್ಕು ಐದು ನಾಲ್ಕಲೆ ಇಪ್ಪತ್ತು ಬತ್ತು. ಹಂಗಾದ್ರೆ ಇದ್ರದ ಇಪ್ಪತ್ತು ಬರ್ತೈತಿ. ಹ್ಞೂ ಇಪ್ಪತ್ತು ಬರ್ತೈತೆ ಅಂದ್ರೆ ಏನು ಮಾಡ್ರಿ, ಇದನ್ನು ಹೆಂಗೆ ಬರಿಬೇಕಂದ್ರೆ ರೀ, ಇದನ್ನು ತೆಗಿ ಇದನ್ನು ಹಿಂಗೆ ಬರ್ಕೊಟ್ಲ ಅದಕ್ಕೆ ಏನಾಗೋದೈತಿ. Two divided by five into dash is equal to ಎಷ್ಟು ರೀ? ಇಪ್ಪತ್ತು ಬರ್ಬೇಕು ನನಗೆ. ಹ್ಞೂ ಇನ್ನು three divided by four into dash is equal to ಇಪ್ಪತ್ತು ಬರ್ಬೇಕು ರೀ. ಹ್ಞೂ ನೋಡಿರಿ, ಐದು ನಾಲ್ಕಲೆ ಇಪ್ಪತ್ತ ನಾಲ್ಕು, ನಾಲ್ಕು ಎರಡಲೆ ಎಂಟಾತು. ಹ್ಞೂ ನೋಡಿರಿ, ಯಾ ಐ ನಾಲ್ಕು ಎಷ್ಟಲೇ ರೀ ಇಪ್ಪತ್ತ, ನಾಲ್ಕು ಐದಲೇ ಇಪ್ಪತ್ತ, ಇಲ್ಲಿ ಮ್ಯಾಲೆ ಬರ್ತೈತಿ ಐದು, ಐದು ಮೂರಲೆ ಹದಿನೈದು, ಈ ರೀತಿಯಾಗಿ ಬಂತು. ಇನ್ನು ಮುಂದೆ ಏನು ಮಾಡ್ಬೇಕು ರೀ, ಇದನ್ನು eight divided by twenty plus ಹದಿನೈದು ಡಿವೈಡೆಡ್ ಬೈ ಟ್ವೆಂಟಿನ ಕೂಡಿಸಿಬಿಡ್ನು. ಎರಡು ಡಿವೈಡೆಡ್ ಬೈ ಐದು ಮಾಡಿದಾಗ ಎಷ್ಟು ಬತ್ತು ರೀ? ಏಟ್ ಡಿವೈಡೆಡ್ ಬೈ ಟ್ವೆಂಟಿ ಬತ್ತು, plus three divided by four ಮಾಡಿದಾಗ ಹದಿನೈದು ಡಿವೈಡೆಡ್ ಬೈ ಇಪ್ಪತ್ತು ಬತ್ತು, ಹದಿನೈದು ಡಿವೈಡೆಡ್ ಬೈ ಇಪ್ಪತ್ತು ಬತ್ತು. ಇದು ಎಷ್ಟು ಆಕೈತಿ ರೀ? ಹದಿನೈದು ಎಟ್ಟ ಇಪ್ಪತ್ತ್ಮೂರು ಆಕೈತಿ, ಇಪ್ಪತ್ತ್ಮೂರು ಆಕೈತಿ. ಇಪ್ಪತ್ತ್ಮೂರು ಡಿವೈಡೆಡ್ ಬೈ ಇಪ್ಪತ್ತು ಆಕೈತಿ, ಇಪ್ಪತ್ತ್ಮೂರು ಡಿವೈಡೆಡ್ ಬೈ ಇಪ್ಪತ್ತಾತು. ಈಗ ಇದು ಏನೈತಿ? ಮಿಶ್ರ ಭಿನ್ನರಾಶಿ ಒಳಗೆ, ಇದು ವಿಷಮ ಭಿನ್ನರಾಶಿ ಒಳಗೆ ಐತಿ. ವಿಷಮ ವಿಷಮ ಭಿನ್ನರಾಶಿ ಒಳಗೆ ಐತ್ರಿ, ವಿಷಮ ಭಿನ್ನರಾಶಿ ಒಳಗೆ ಐತಿ. ಅದನ್ನು ನಾವು ಏನು ಮಾಡ್ಬೇಕು? ಸಮಭಿನ್ನ ಇದು ಮಿಶ್ರ ಭಿನ್ನರಾಶಿ ಮಾಡ್ಕೋಬೇಕು. ಎಷ್ಟೈತ್ರಿ ಅದ? ಇಪ್ಪತ್ತ್ಮೂರು ಡಿವೈಡೆಡ್ ಬೈ ಇಪ್ಪತ್ತು ಇದ್ದಿದ್ದನ್ನು ನಾವು ಏನು ಮಾಡ್ಬೇಕು? ಮಿಶ್ರ ಭಿನ್ನರಾಶಿ ಒಳಗೆ ಮಾಡ್ಕೋಬೇಕು. ಅದನ್ನ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಾವು ಆಲ್ರೆಡಿ ಗೊತ್ತೈತ್ರಿ. ಇಪ್ಪತ್ತ್ಮೂರು ಡಿವೈಡೆಡ್ ಬೈ ಇಪ್ಪತ್ತು, ಹ್ಞೂ ಇಪ್ಪತ್ತೊಂದಲೇ ಇಪ್ಪತ್ತು ರೀ, ಇಪ್ಪತ್ತಾತು. ಇನ್ನು ಎಷ್ಟು ಉಳಿತು ರೀ? ಮೂರು ಉಳಿತು. ಇದನ್ನು ವಿ ಆಕಾರ ಒಳಗೆ ಬರಿಬೇಕ್ರಿ ನಾವು. ವಿ ಆಕಾರ ಒಳಗೆ ಅಂದ್ರೆ ಹೆಂಗೆ ಬರೀನ್ರಿ? ಒಂದು ರೀ ಮ್ಯಾಲ ಮೂರ ಕೆಳಗೆ ಇಪ್ಪತ್ತು. ಅಂದ್ರೆ ಏನು ಮಾತ್ರ ನಮಗೆ ಎಷ್ಟು ಬತ್ರಿ? ಒಂದು ಮೀಟರ ಒಂದು metre three divided by twenty, ಹ್ಞೂ ಟ್ವೆಂಟಿ ಅಂದ್ರೆ ಟ್ವೆಂಟಿ ಸೆಂಟಿಮೀಟ್ರ್ ಹಿಂಗೆ ಒಂದು ಸಮಥಿಂಗ್ ಬರ್ತೈತಿ. ಒಂದು ಮೀಟ್ರ್ ಒನ್ ಒಂದು ಪಾಯಿಂಟ್ ಒಂದು point three divided by twenty metre ಅನ್ಬೋದು ನಾವು. ಹ್ಞೂ ನೋಡ್ರಿ ಅವ್ರೇನಂದರು, ಈಗ ನಮಗೆ ಇದು ಟೋಟಲ್ ನಮಗೆ ಅಳತಿ ಸಿಗ್ತದೆ. ಅಳತಿ ಸಿಕ್ತ್ರಿ ಅಂದ್ರೆ ಎಷ್ಟು ರೀ ನೋಡ್ರಿ, ಇದನ್ನೇನು ಬರಿಬೋದು? ಪ ಖರೀದಿಸಿದ ಕಸೂತಿಯ ಪಟ್ಟಿಯ ಒಟ್ಟು ಉದ್ದ, ಖರೀದಿಸಿದ ಕ ಸಾರಿ ಖರೀದಿಸಿದ ಕಸೂತಿಯ ಒಟ್ಟು ಉದ್ದ ಒಟ್ಟು ಉದ್ದ ಎಷ್ಟೈತ್ರಿ? ಒಂದು ಮೀಟರ್ ತ್ರೀ ಪಾಯಿಂಟ್ ಟ್ವೆಂಟಿ ಅಥವಾ ಸೆಂಟಿಮೀಟರ್ ಅನ್ಬೋದು. ಹಿಂಗೆ ಭಾಗ ಇರಲಿ, ಹಿಂಗೆ ಇಟ್ಬಿಡು. ಹ್ಞೂ ಇಲ್ಲಾಗಿತ್ತಂದ್ರೆ ನೀವು ಇದನ್ನ ಹಿಂಗೂ ಬರಿಬೋದು, ಒಂದು three divided by twenty metre ಅನ್ಬೋದು. ಹ್ಞೂ ಈಗ ನಮಗೆ ಇದನ್ನು ಏನೈತಿ, ಮಿಶ್ರ ಭಿನ್ನರಾಶಿ ಒಳಗೈತಿ. ಮಿಶ್ರ ಭಿನ್ನರಾಶಿ ಅಂದ್ರೆ ಇಲ್ಲಿ ಏನೈತಿ, ಇದು ಒಂದು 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 ಪೂರ್ಣಾಂಕ ಮೂರು ಇಪ್ಪತ್ತಂಶ ಐತಿಲ್ಲ, ಇದು ಒಂದು ಪೂರ್ಣಾಂಕ ಅಂತ ಐತಿರಲ್ಲ, ಇದು ಒಂದು ಪೂರ್ಣ ಭಾಗ ಅಂದಂಗೆ. ಅಂದ್ರೆ ಇದು ಒಂದು ಮೀಟರ್ ಐತಿ, ಒಂದು ಮೀಟರ್ ಮ್ಯಾಲೆ ಇದು ಹೆಚ್ಚೈತಿ. ಹಂಗಾರೆ ಅವ್ರು ಏನು ಕೇಳ್ಯಾರ್ರಿ ನೋಡ್ರಿ ಇಲ್ಲಿ, ಕಸು ಕಂಡು ಹಿಡೀರಿ, ಇಡೀ ಬಾರ್ಡರ್ಗೆ ಕಸೂತಿ ಪಟ್ಟಿ ಸಾಕಾಗುತ್ತದೆಯೇ ಅಂದಾರ್ರಿ. ನೋಡ್ರಿ ಇಲ್ಲಿ ಅದು ಟೇಬಲ್ ಎಷ್ಟೈತ್ರಿ, ಒಂದು ಮೀಟರ್ ಸುತ್ತಳತೆಯನ್ನು ಹೊಂದಿರುವಂಥ ಒಂದು ಟೇಬಲ್ ಐತಿ. ಹಂಗಾರೆ ಇಲ್ಲಿ ಒಂದು ಮೀಟರ್ ಮ್ಯಾಲೆ ಐತ್ರಲ್ಲ ನಮಗೆ, ಇದು ಒಂದು ಮೀಟರ್ ಮ್ಯಾಲೆ ಐತಿ. ಹಂಗಾರೆ ಏನು ಬರಿಬೋದು? ಹೌದು. ಇಲ್ಲೇನು ಬರಿಬೋದು? ಹೌದು ಹೌದು. ಏನ್ರಿ, ಒಂದು ಮೀಟರ್ ಒಂದು ಮೀಟರ್ ಸುತ್ತಳತೆಯ ಒಂದು ಮೀಟರ್ ಸುತ್ತಳತೆಯ ಸುತ್ತಳತೆಯ ಟೇಬಲ್ ಟೇಬಲ್ ಟೇಬಲ್ಗೆ ಲೇಸ್ ಸಾಕಾಗುತ್ತದೆ. ಲೇಸ್ ಲೇಸ್ ಅಥವಾ ಕಸೂತಿ ಕಸೂತಿ ಸಾಕಾಗುತ್ತದೆ ಸಾಕಾಗುತ್ತದೆ ಅಂತ ಈ ರೀತಿಯಾಗಿ ಬರೆದ್ರೆ ಇದರದ ಆನ್ಸರ್ ಮುಗೀತ್ರಿ. ಇನ್ನು ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, ವ್ಯವಕಲನ ನೋಡೋಣ. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ನಿಮಗೆ ದೊರೀತಾವು. ಧನ್ಯವಾದಗಳು.